ಆದಿದೇವ ನಮಸ್ತುಭ್ಯಂ ಪ್ರಸೀದ ಮಮ ಭಾಸ್ಕರ, ದಿವಾಕರ ನಮಸ್ತುಭ್ಯಂ ಪ್ರಭಾಕರ ನಮೋಸ್ತುತೇ.
ಆತ್ಮೀಯ ಕೇಳುಗರೆ, ಇದು Janadhwani 90.8 FM ಸಮುದಾಯ ಬಾನುಲಿ ಕೇಂದ್ರ Saragur. ನಾನು GS Ganesh, ಸಾಂಸ್ಕೃತಿಕ ಚಿಂತಕ, ನಿವೃತ್ತ ಭಾರತೀಯ ಜೀವವಿಮಾ ನಿಗಮದ ನೌಕರ. ಇವತ್ತು ತಮ್ಮೊಡನೆ ರಥಸಪ್ತಮಿಯ ಬಗ್ಗೆ ಮಾತನಾಡಲು ನಾನು ಇಲ್ಲಿ ಕುಳಿತಿದ್ದೇನೆ. rathasapthami ಎಂದಾಗ ಕಣ್ಣಿಗೆ ಕಾಣುವ ದೈವ ಸೂರ್ಯನ ಬಗ್ಗೆ ಒಂದಷ್ಟು ಮಾಹಿತಿಗಳು ಮತ್ತು ರಥಸಪ್ತಮಿಯ ಮಹತ್ವವನ್ನು ನಿಮ್ಮೊಡನೆ ಹಂಚಿಕೊಳ್ಳಿಕ್ಕೆ ನನಗೆ ಸಂತೋಷ ಆಗ್ತಾ ಇದೆ. ಅದನ್ನು ಪ್ರಾರಂಭಕ್ಕೆ ಒಂದು ಶ್ಲೋಕದ ಮೂಲಕನೇ ತೆಗೆದುಕೊಳ್ತೀನಿ. ರಥಸ್ಯೇಕಂ ಚಕ್ರಂ ಭುಜಗಯಮಿತಃ ಸಪ್ತತುರಗಾಃ ನಿರಾಲಂಬೋ ಮಾರ್ಗಃ ಚರಣರಹಿತಃ ಸಾರಥಿರಪಿ ರವಿರ್ಯಾಂತ್ಯೇವಾಂತಂ ಪ್ರತಿದಿನಂ ಅಪಾರಸ್ಯ ನಭಸಃ ಕ್ರಿಯಾಸಿದ್ಧಿ ಸತ್ವೇ ಭವತಿ ಮಹತಾಂ ನೋಪಕರಣೆ. ಅಂದರೆ ಸೂರ್ಯನ ರಥಕ್ಕೆ ಒಂದೇ ಚಕ್ರ, ವಿಷಪೂರ್ಣವಾದ ಸರ್ಪಗಳಿಂದ ಎಳೆಯಲ್ಪಡುತ್ತಿರುವ ಕುದುರೆಗಳ ಸಂಖ್ಯೆ 7, ಅಂದರೆ ವಿಷಮ ಸಂಖ್ಯೆ, ಸಮಸಂಖ್ಯೆಯಲ್ಲ, ವಿಷಮ ಸಂಖ್ಯೆ. ಸೂರ್ಯನು ಸಂಚಾರ ಮಾಡುವ ಮಾರ್ಗವು ಎಂದರೆ ಯಾವ ಅವಲಂಬನವೂ ಇಲ್ಲದ್ದು, ಅಂದರೆ ಆಧಾರವಿಲ್ಲದ ಅಂತರಿಕ್ಷದಲ್ಲಿ ಸೂರ್ಯನ ಸಂಚಾರ. ಕಾಲುಗಳಿಲ್ಲದ ಅನೂರು ಅಂತ ಹೇಳ್ತಾರೆ. ಅರುಣನೇ ಸೂರ್ಯನ ರಥಕ್ಕೆ ಸಾರಥಿ. ಇಷ್ಟೆಲ್ಲ ಕುಂದುಕೊರತೆಗಳಿದ್ದರೂ ಸೂರ್ಯನು ಮಾತ್ರ ಪ್ರತಿದಿನವೂ ಕೊನೆಯಿಲ್ಲದ ಆಕಾಶದಲ್ಲಿ ಸಂಚರಿಸುತ್ತಾ ಅದರ ಕೊನೆಯನ್ನು ಮುಟ್ಟುತ್ತಲೇ ಇದ್ದಾನಲ್ಲವೇ? ಇದರಿಂದ ನಾವು ಕಲಿಯಬೇಕಾದ ಪಾಠವೆಂದರೆ ಮಹಾತ್ಮರಿಗೆ ಕ್ರಿಯಾಸಿದ್ಧಿಯು ಅಂತಃಸತ್ವದಲ್ಲಿಯೇ ಹೊರತು ಹೊರಗಣ ಉಪಕರಣಗಳಲ್ಲಿ ಅಲ್ಲ ಎಂಬುದು. ಸೂರ್ಯನ ಬಗ್ಗೆ ಶ್ಲೋಕ ಎಲ್ಲರೂ ಕೇಳಿರ್ತೀವಿ, ಹೇಳಿರ್ತೀವಿ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ ಗ್ರಹಾಣಾಂ ಆದಿರಾದಿತ್ಯೋ ಲೋಕರಕ್ಷಕಾರಕಃ ವಿಷಮಸ್ಥಾನ ಸಂಭೂತಾಂ ತಂ ನಮಾಮಿ ದಿವಾಕರಂ. ಪ್ರಜಾಪತಿ ಕಶ್ಯಪ ಹಾಗೂ ಅದಿತಿಯರ ಪುತ್ರನೇ ಸೂರ್ಯ. ಸೂರ್ಯನ ಧರ್ಮಪತ್ನಿಗಳು ಸಂಜ್ಞಾ ಹಾಗೂ ಛಾಯಾದೇವಿಯರು. ಸೂರ್ಯನ ಪುತ್ರರು ವೈವಸ್ವತಮನು, ಯಮ, ಅಶ್ವಿನಿ ಕುಮಾರರು, ಶನಿದೇವ. ಇವನ ಇಬ್ಬರು ಹೆಣ್ಣುಮಕ್ಕಳು ಯಮುನಾ ಹಾಗೂ ತಪ್ತಿ. ಕಾಶ್ಯಪ ಹಾಗೂ ವಿನತರ ಮಗನಾದ ಅರುಣನೇ ಸಾರಥಿ. ಇಂತಹ ಸೂರ್ಯನನ್ನು ಆರಾಧಿಸುವ ಪದ್ಧತಿ ಅನೂಚಾನವಾಗಿ ಬಂದಿದೆ. ಇವನ ಆರಾಧನೆಯಿಂದ ನಮ್ಮ ತಪ್ಪು ಹಾಗೂ ಅಜ್ಞಾನವನ್ನು ಹೋಗಲಾಡಿಸಿಕೊಂಡು ಸರಿಯಾದ ಹಾಗೂ ಸುಜ್ಞಾನದ ಮಾರ್ಗದಲ್ಲಿ ಸಾಗಲು, ಅಂತಿಮವಾಗಿ ಆತ್ಮಜ್ಞಾನವನ್ನು ಪಡೆಯಲು ಇವನು ಅನುಗ್ರಹಿಸುತ್ತಾನೆ.
ಗ್ರಹರಾಜನು, ಮಹಾತ್ಮನು, ಮಹಾತೇಜಸ್ವಿಯೂ ಆದ ಸೂರ್ಯನಿಗೆ ಅನುಕೂಲವಾದ ಯಾವ ಸಾಧನ ಸಂಪತ್ತುಗಳು ಇಲ್ಲದಿದ್ದರೂ ತನ್ನ ಸಂಕಲ್ಪ ಶಕ್ತಿಯಿಂದ ಇಡೀ ಆಕಾಶ ಮಾರ್ಗವನ್ನು ಪೂರ್ವದಿಂದ ಪಶ್ಚಿಮದವರೆಗೆ ಪರಿಪೂರ್ಣವಾಗಿ ಪ್ರತಿದಿನವೂ ಸಂಚರಿಸುತ್ತಿರುವುದನ್ನು ನಾವು ಗಮನಿಸಬೇಕು. ಉತ್ತರಾಯಣ ಮಾಸದ ಪ್ರಾರಂಭದಲ್ಲಿನ ಪ್ರಮುಖ ಹಬ್ಬ rathasapthami. ಮಾಘ ಮಾಸದ ಶುಕ್ಲಪಕ್ಷದ ಸಪ್ತಮಿ ಎಂದು ಈ ಪರ್ವವನ್ನು ಆಚರಿಸಲಾಗುವುದು. ಆದುದರಿಂದ ಈ ದಿನವನ್ನು ಅಚಲಾ ಸಪ್ತಮಿ ಅಥವಾ rathasapthami ಎಂದು ಕರೆಯಲಾಗಿದೆ. ಅಚಲಾ ಸಪ್ತಮಿ ಎಂದರೆ ಸ್ಥಿರವಾದ ಅಚಲ ಫಲವನ್ನು ಕೊಡುವ ದಿನ ಎಂದು. ಈ ದಿನವನ್ನು ಸೂರ್ಯನ ಜನ್ಮದಿನವೆಂತಲೂ ವೈವಸ್ವತ ಮನ್ವಂತರದ ಆರಂಭದ ದಿನವೂ ಎಂದು ಕರೆಯಲಾಗಿದೆ. ಈ ದಿನದಂದು ಸೂರ್ಯ ಮಂಡಲವನ್ನಿಟ್ಟು ಉತ್ಸವಾದಿಗಳನ್ನು ಆಚರಿಸಲಾಗುವುದು. ಈ ದಿನವು ಸೂರ್ಯಗ್ರಹಣಕ್ಕೆ ಸಮಾನವಾದುದೆಂದು ಕೂಡ ತಿಳಿಸಲಾಗಿದೆ. ಈ ದಿನದಂದು ಪ್ರಯಾಗರಾಜ್ನ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವುದು ವಿಶೇಷವೇ ಸರಿ. ಆದರೆ ಈ ವರ್ಷ ಪ್ರಯಾಗರಾಜ್ನಲ್ಲಿ ಮಹಾಕುಂಭಮೇಳ ಕೂಡ ನಡೆಯುತ್ತಿರುವುದು ವಿಶೇಷವೇ ಸರಿ. ಸೂರ್ಯನನ್ನು ಎಲ್ಲರೂ ನೋಡಬಹುದಾದಂತಹ ಎಲ್ಲ ಆಗುಗು ಹೋಗುಗಳನ್ನು ಗಮನಿಸುವ ಶಕ್ತಿಯುಳ್ಳವನು. 12 ಆದಿತ್ಯರ ವರ್ಣನೆ ಕೂಡ ನಮ್ಮ ಹಿರಿಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಸೂರ್ಯನ ಬಗ್ಗೆ ವೇದಗಳಲ್ಲಿ ಹಲವು ಮಂತ್ರಗಳಿವೆ, ಸೂಕ್ತಗಳಿವೆ. ಇವುಗಳಲ್ಲಿ ಭಗವಾನ್ ಸೂರ್ಯನ ಪ್ರಕಾಶ, ವಿದ್ಯುತ್ ಪ್ರಭೆ, ಶಕ್ತಿ ಕಿರಣಗಳ ವರ್ಣನೆ ಇದೆ. ಅಥರ್ವ ವೇದದಲ್ಲಿರುವ ಸೂರ್ಯೋಪನಿಷತ್ನಲ್ಲಿ ಸೂರ್ಯನನ್ನು ಪ್ರತ್ಯಕ್ಷ ಕಣ್ಣಿಗೆ ಕಾಣುವ ದೇವತೆ ಎಂದು ಸ್ತುತಿಸಲಾಗಿದೆ. ಸೂರ್ಯನನ್ನು ತ್ರಿಮೂರ್ತಿಗೆ ಸಮನೆಂದು, ಎಲ್ಲ ಜೀವಿಗಳ ಆತ್ಮ ಎಂದು ಬಣ್ಣಿಸಲಾಗಿದೆ. ಆದಿತ್ಯ ಹೃದಯದಲ್ಲಿ ಕೂಡ ಸೂರ್ಯನ ವರ್ಣನೆ, ಪ್ರಾರ್ಥನೆಯನ್ನು ಕಾಣಬಹುದು. ಭಗವಾನ್ ಸೂರ್ಯ ಕಣ್ಣಿಗೆ ಕಾಣುವ ದೇವರು. ಹೇಗೆ ತಂದೆ ತಾಯಿ ಗುರುಗಳು ಕಾಣಿಸುತ್ತಾರೋ ಅಂತೆಯೇ ಸೂರ್ಯಚಂದ್ರರು. ಸೂರ್ಯನ ಆರಾಧನೆ ಶತಮಾನಗಳಿಂದ ಭಾರತದಲ್ಲಿ ಆಚರಣೆಯಲ್ಲಿದೆ. ಅಂತೆಯೇ ಸೂರ್ಯನನ್ನು ಕುರಿತ ಮಂತ್ರಗಳೂ ಇವೆ. ಭಾರತದಲ್ಲಿ ಕೆಲವು ಸೂರ್ಯ ದೇವಸ್ಥಾನಗಳು ಕೂಡ ಇವೆ. ಅವುಗಳಲ್ಲಿ ಕೋನಾರ್ಕ್ ದೇವಾಲಯ ಕೂಡ ಒಂದು. ರಥಸಪ್ತಮಿಯನ್ನು ಉತ್ತರಾಯಣದ ಮಾಘಮಾಸದ ಸಪ್ತಮಿ ಎಂದು ಆಚರಿಸಲಾಗುವುದು. ಈ ದಿವಸವನ್ನು ಸೂರ್ಯ ಜಯಂತಿಯನ್ನಾಗಿ, ಅಚಲ ಸಪ್ತಮಿಯನ್ನಾಗಿ ಆಚರಿಸಲಾಗುತ್ತಿದೆ. ಈ ದಿನದಲ್ಲಿ ತರುಣೋದಯಲ್ಲಿ ಸ್ನಾನ ಮಾಡಿದರೆ ಮಹಾಫಲ ಉಂಟಾಗುತ್ತದೆ. ಸಪ್ತ ಜನ್ಮಗಳಲ್ಲಿ ಮಾಡಿದ ಪಾಪಗಳು ಈ ಸ್ನಾನ ಹಾಗೂ ಪೂಜೆಯಿಂದ ಪರಿಹಾರವಾಗುವುದು. ತ್ರಿಕರಣ ಶುದ್ಧಿ ಉಂಟಾಗುತ್ತದೆ. ಸಪ್ತ ಋಷಿಗಳಲ್ಲಿ ಒಬ್ಬರಾದ ಕಾಶ್ಯಪರು ಹಾಗೂ ಅದಿತಿಯ ಪುತ್ರ ಎಂದು ಪುರಾಣಗಳು ತಿಳಿಸುತ್ತವೆ. ನವಗ್ರಹಗಳಲ್ಲಿ ಸೂರ್ಯನು ಪ್ರಮುಖನು. ಈ ದಿನದಂದು ಸೂರ್ಯನನ್ನು ಕೆಂಪು ಬಣ್ಣದ ಚಂದನದಿಂದ ಪೂಜಿಸಬೇಕು. ಆರೋಗ್ಯಂ ಭಾಸ್ಕರಾದಿಚ್ಚೇತ್ ಅಂದರೆ ಸೂರ್ಯನಿಂದ ನಾವು ಆರೋಗ್ಯವನ್ನು ಪಡೆಯಬಹುದು. ಅದಕ್ಕಾಗಿ ಎಲ್ಲ ಕಡೆ ಸೂರ್ಯ ಸ್ನಾನ ಅಂದರೆ ಬೆಳಗಿನ ಹಾಗೂ ಸಂಜೆಯ ಸೂರ್ಯನ ಕಿರಣ ನಮ್ಮ ದೇಹದ ಮೇಲೆ ಬೀಳುವುದು ಉತ್ತಮ.
ಸೂರ್ಯನು ನಮಗೆ ಬೇಕಾದ ವಿಟಮಿನ್ ಡಿ ನೀಡುತ್ತಾನೆ. ರೋಗಾಣುಗಳನ್ನು ನಾಶ ಮಾಡುವ ಶಕ್ತಿ ಕೂಡ ಸೂರ್ಯನ ಕಿರಣಗಳಿಗೆ ಇದೆ. rathasapthami ಎಂದು ಬೆಳಗಿನ ಜಾವ ಎದ್ದು ನದಿಯಲ್ಲಿ ಮಿಂದು ಬರುವ ವಾಡಿಕೆ ಇದೆ. ಸೂರ್ಯನಿಗೆ ಪ್ರಿಯವಾದ 7 ಎಕ್ಕ ಅಥವಾ ಅರ್ಕಪತ್ರೆಯನ್ನು ಇಟ್ಟುಕೊಂಡು ಸ್ನಾನ ಮಾಡುವ ಪದ್ಧತಿ ನಮ್ಮಲ್ಲಿ ಇದೆ. ಅಂದು ಸೂರ್ಯನಿಗೆ ಅರ್ಘ್ಯವನ್ನು ಕೊಡುತ್ತಾರೆ. ಗೋಧಿ ಅಥವಾ ರವೆಯಿಂದ ನೈವೇದ್ಯವನ್ನು ಮಾಡುತ್ತಾರೆ. ಸ್ನಾನಕ್ಕೆ ಹೇಳುವ ಮಂತ್ರ ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತಾರ್ಕ ಪ್ರಣಮಾದಾಯ ಸಪ್ತಮ್ಯಾಂ ಸ್ನಾನಮಾಚರೇತ್ ಎಂದು. ಸೂರ್ಯ ನಮಸ್ಕಾರವು ಅತಿ ಪುರಾತನವಾದ ಹಾಗೂ ಎಲ್ಲರಿಗೂ ಚಿರಪರಿಚಿತವಾದ ಒಂದು ವ್ಯಾಯಾಮ ಪ್ರಕ್ರಿಯೆ. ಮಾನವನ ಶರೀರದ ಸರ್ವಾಂಗಗಳಿಗೂ ಪರಿಪೂರ್ಣ ವ್ಯಾಯಾಮ ಹಾಗೂ ಪ್ರಾಣಶಕ್ತಿಯನ್ನು ನೀಡುವ ಶ್ರೇಷ್ಠ ಸಾಧನ. ಸೂರ್ಯ ನಮಸ್ಕಾರವನ್ನು ಪ್ರತಿನಿತ್ಯ ಮಾಡುವುದರಿಂದ ಹಲವಾರು ರೋಗ ರುಜಿನಗಳಿಂದ ಮಾನವನು ದೂರವಿರಬಹುದು ಹಾಗೂ ಸದಾ ಲವಲವಿಕೆಯಿಂದ ಬದುಕನ್ನು ನಡೆಸಬಹುದು. 7 ಅರ್ಕಪತ್ರೆಗಳಿಂದ ಮೇಲೆ ಹೇಳಿದ ಶ್ಲೋಕವನ್ನು ಪಠಿಸಿ ಸ್ನಾನ ಮಾಡುವುದು ಈ ದಿನದಂದು ಶ್ರೇಯಸ್ಕರ. ಸಪ್ತ ಎಂದರೆ 7, ಸೂರ್ಯನ ಅಶ್ವಗಳು 7, ಲೋಕಗಳು 7, ಭೂಮಿಯಲ್ಲಿರುವ ದ್ವೀಪಗಳು 7. ಈ ದಿನ ಸಪ್ತಮಿಯೂ ಹೌದು. ಸೂರ್ಯನಿಗೆ ಕೆಂಪು ಚಂದನ, ಕೆಂಪು ಪುಷ್ಪದಿಂದ ಆರಾಧನೆ ನಮಗೆ ಶುಭ ಫಲ ನೀಡುವುದು. ರಾಮಾಯಣದಲ್ಲಿನ ಯುದ್ಧ ಸಂದರ್ಭದಲ್ಲಿ ಶ್ರೀರಾಮಚಂದ್ರನು ಯುದ್ಧ ಮಾಡಿ ದಣಿದಿದ್ದನು. ಅವನಿಗೆ ಮತ್ತೆ ಚೇತರಿಕೆಯುಂಟಾಗಲು ಭಗವಾನ್ ಸೂರ್ಯನನ್ನು ಪ್ರಾರ್ಥಿಸು ಎಂದು ಹಿರಿಯರು ಸಲಹೆ ನೀಡಿದ್ದರು. ಅದರಂತೆ ಸೂರ್ಯನನ್ನು ಪ್ರಾರ್ಥನೆ ಸಲ್ಲಿಸಿ ತನ್ನ ದಣಿವನ್ನು ಹೋಗಲಾಡಿಸಿಕೊಂಡನು ಶ್ರೀರಾಮಚಂದ್ರ. ಸೂರ್ಯನ ವಂಶದವರೇ ಆದ ಸುಗ್ರೀವ ಹಾಗೂ ಅಂಜನಿ ಪುತ್ರ ಅಂದರೆ ಆಂಜನೇಯನ ಸಹಾಯದಿಂದಲೇ ಶ್ರೀರಾಮನು ತನ್ನ ಸತಿ ಸೀತಾಮಾತೆಯನ್ನು ಹುಡುಕಲು ಸಾಧ್ಯವಾಯಿತು. ಸೂರ್ಯನು ಪರಂಜ್ಯೋತಿ, ತೇಜೋರಾಶಿಯ ಪ್ರತೀಕ ಹಾಗೂ ಪ್ರಕೃತಿಯಲ್ಲಾಗುವ ಋತುಗಳ ಪರಿವರ್ತನೆಯ ಕೇಂದ್ರಬಿಂದು. ಸೂರ್ಯನು ವ್ಯಾಪಕನು, ಚೈತನ್ಯಕಾರಕನು, ಸೃಷ್ಟಿಸ್ಥಿತಿ ಲಯಕಾರಕನು, ವ್ಯೋಮನಾಥನೂ ಆಗಿದ್ದಾನೆ. ಸೂರ್ಯನು ಸ್ವಯಂ ಪ್ರಕಾಶನಾಗಿ ತನ್ನ ತೇಜಸ್ಸಿನಿಂದ ಜಗವನ್ನು ಬೆಳಗಿಸುತ್ತಿದ್ದಾನೆ. ಇವನಿಂದ ನಮಗೆ ಆಗುತ್ತಿರುವ ಲಾಭವನ್ನು ವರ್ಣಿಸಲು ಸಾಧ್ಯವಿಲ್ಲ. ಸೂರ್ಯನೇ ನಮ್ಮ ಬದುಕಿನ ಆಶಾಕಿರಣ. ಸೂರ್ಯನಿಲ್ಲದಿದ್ದರೆ ಯಾವೊಂದು ಜೀವಿಯೂ ಜೀವಿಸಲು ಸಾಧ್ಯವಿಲ್ಲ. ಸೂರ್ಯನಿಲ್ಲದ ದಿನವನ್ನು ಯೋಚಿಸಲೂ ಸಾಧ್ಯವಿಲ್ಲ. ಕಾರಣ, ಸೂರ್ಯ ಎಂದರೆ ಜೀವನ, ಜೀವನ ಎಂದರೆ ಸೂರ್ಯ. ಸೂರ್ಯ ಎಲ್ಲರಿಗೂ ಚೇತನನು. ಇಂತಹ ಚೇತನ ರೂಪಿಯಾದ ಸೂರ್ಯನನ್ನು ಆರಾಧನೆ ಮಾಡಿದಲ್ಲಿ ಸಪ್ತಜನ್ಮದ ಪಾಪಗಳು ಪರಿಹಾರವಾಗುತ್ತದೆ.
ಧ್ಯೇಯತ್ ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಅರ್ಕಮಂಡಲ ಮಧ್ಯಸ್ಥಂ ಸೂರ್ಯಕೋಟಿ ಸಮಪ್ರಭಂ ಬ್ರಹ್ಮಾದಿ ಸೇವ್ಯ ಪಾದಾಬ್ಜಂ ನೌಮಿ ಬ್ರಹ್ಮ ರಮಾಸುಖಂ. ಇನ್ನು ವಿಜ್ಞಾನಿಗಳ ಪ್ರಕಾರ ಸೂರ್ಯ ಒಂದು ಭೌತಿಕ ವಸ್ತು. ಹೀಲಿಯಂ ಎಂಬ ಅನಿಲವನ್ನು ಅತಿ ದೊಡ್ಡ ಪ್ರಮಾಣದಲ್ಲಿ ಹೊಂದಿದ್ದು ಉರಿಯುವ ಒಂದು ಮಹಾಗೋಳಕ. ಒಟ್ಟಾರೆ ಎಲ್ಲರಿಗೂ ಸೂರ್ಯನು ಬೇಕಾದವನು. ಅವನನ್ನು ಕಾಣದೆ ನಮ್ಮ ಜೀವನ ಪ್ರಾರಂಭವಾಗುವುದೇ ಇಲ್ಲ. ಹಾಗಾಗಿ ರಥಸಪ್ತಮಿಯ ದಿನದಂದು ಸೂರ್ಯನನ್ನು ಆರಾಧಿಸುವ ಮೂಲಕ ನಮ್ಮ ದೇಹ, ಮನಸ್ಸು, ಆತ್ಮವನ್ನು ಪರಿಶುದ್ಧಗೊಳಿಸಿಕೊಳ್ಳೋಣ. ಎಲ್ಲ ಕೇಳುಗರಿಗೂ ರಥಸಪ್ತಮಿ ದಿನದ ಶುಭಾಶಯಗಳು.
ಸಪ್ತಜನ್ಮ ಭವೇದ್ರೋಗಿ ಜನ್ಮ ಜನ್ಮ ದರಿದ್ರತಾ. ಸ್ತ್ರೀತೈಲಮಧುಮಾಂಸಾನಿ ಯೇ ತ್ಯಜಂತಿ ರವಿರ್ಧಿನೇ ನ ವ್ಯಾಧಿಶೋಕ ದಾರಿದ್ರ್ಯಂ ಸೂರ್ಯಲೋಕಂ ಸ ಗಚ್ಚತಿ.